Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಬೂದಾಳ್ ರಸ್ತೆ, ಈ ಬೂದಾಳ್ ರಸ್ತೆಯಲ್ಲಿ ಇರುವಂತಹ ತವಕ್ಕಲ್ ಒಂದು ನರ್ಸಿಂಗ್ ಹೋಮ್ ಓಪನ್ ಆಗಿದೆ. ಒಂದೊಂದು ಆಸ್ಪತ್ರೆ ಇದೆ, ನೂತನವಾಗಿ ಒಂದು ಆರಂಭವಾಗಿದೆ ಈ ಆಸ್ಪತ್ರೆ. ಈ ಆಸ್ಪತ್ರೆಯ ಡಾಕ್ಟರಾದ ಜಮೀರುಲ್ಲಾ ಇವರು ನಮ್ಮ ಜೊತೆಗಿದ್ದಾರೆ. ಕೆಲವೊಂದು ಅನಿಸಿಕೆಗಳನ್ನು ನಾವು ಅವರಿಗೆ ಮಾತಾಡೋಣ. Hi sir.
Hi.
ತಾವು ನೂತನವಾಗಿ ಒಂದು ಇಲ್ಲಿ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದೀರಿ, ಈಗ ಹೊಸದಾಗಿ ಮಾಡಿದ್ದೀರಿ. ಇಲ್ಲಿ ಏನೇನು ಸೌಲಭ್ಯಗಳು ಇದ್ದಾವೆ, ತಾವು ಸ್ವಲ್ಪ ಜನರಿಗೆ ತಿಳಿಸಿ.
ಹಲೋ ವೀಕ್ಷಕರೇ, ನಾನು ಡಾಕ್ಟರ್ ಜಮೀರುಲ್ಲಾ, ಲ್ಯಾಪ್ರೋಸ್ಕೋಪಿ ಮತ್ತು ಲೇಸರ್ ಸರ್ಜನ್. ದಾವಣಗೆರೆಯಲ್ಲಿ ಸುಮಾರು 18 ವರ್ಷದಿಂದ ಇಲ್ಲಿ ಸರ್ವಿಸ್ ಕೊಡ್ತಾ ಇದ್ದೀನಿ. ನನ್ನ ಕ್ಲಿನಿಕ್ ಬಂದುಬಿಟ್ಟು ಫಸ್ಟ್ಗೆ ಇಲ್ಲಿ ಮುಸ್ಲಿಂ ಹಾಸ್ಟೆಲ್ ಕಾಂಪ್ಲೆಕ್ಸಲ್ಲಿ ಚೇತನಾ ಹೋಟೆಲ್ ರೋಡ್ PG ಎಕ್ಸ್ಟೆನ್ಷನಲ್ಲಿ 18 ವರ್ಷದಿಂದ ಇದೆ. ಈಗ ಕಳೆದ 2 ವರ್ಷದಿಂದ ಇಲ್ಲಿ ತವಕ್ಕಲ್ ಹಾಸ್ಪಿಟ್ಲಲ್ಲಿ PG extension Bapuji hospital ಹತ್ರ ತವಕ್ಕಲ್ ಹಾಸ್ಪಿಟಲ್ ಇದೆ. ಅದು 2 ವರ್ಷದಿಂದ ನಡೆಸ್ತಾ ಇದ್ದೀನಿ. ಈಗ ಹೊಸದಾಗಿ ಇಲ್ಲಿ BN layout Budihal ರಸ್ತೆ ತಾಜ್ ಪ್ಯಾಲೇಸ್ ಹತ್ತಿರ ಇದು ಇನ್ನೊಂದು ನಮ್ಮ ತವಕ್ಕಲ್ ಹಾಸ್ಪಿಟ್ಲಿನ ಬ್ರ್ಯಾಂಚ್ ಓಪನ್ ಆಗ್ತಿದೆ. ಸೊ ಇಲ್ಲಿ ಈ ಫೆಸಿಲಿಟೀಸ್ ಬಂದುಬಿಟ್ಟು ನಮ್ಮಲ್ಲಿ ಇವಾಗ OPD, complete OPD 24 hours ಇರುತ್ತೆ. ರಾತ್ರಿ ಹಗಲು ಎರಡೂ ನಾವು ಸ್ಪೆಷಲಿಸ್ಟ್ OPDಯನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಇದು ಬಂದುಬಿಟ್ಟು ಮತ್ತೆ ಇಲ್ಲಿ ಮೆಡಿಕಲ್ ಶಾಪ್ ಇರುತ್ತೆ 24 ಅವರ್ಸು. ನೆಕ್ಸ್ಟ್ ಇದು ಲ್ಯಾಬೊರೇಟ್ರಿ ಇದೆ, ಎಲ್ಲ ಮೆಡಿಕಲ್ ಟೆಸ್ಟ್ ಎಲ್ಲವೂ ಇಲ್ಲೇ ಆಗುತ್ತೆ. ಪ್ಲಸ್ ಒಂದು 11 ಬೆಡ್ ಇದ್ದಾವೆ ಇನ್ ಪೇಷಂಟ್ಸಿಗೆ ಅಡ್ಮಿಷನ್ನಿಗೆ ಇದಕ್ಕೆಲ್ಲ ಸೌಲಭ್ಯ ಆಗಂಗೆ. ಹಾಗೂ first time in this part of the city, ಇಲ್ಲಿ ಈ ಭಾಗದ ಜನರಿಗೆ ಒಂದು ಸಿಹಿ ಸುದ್ದಿ ಏನು ಅಂದರೆ, ಇಲ್ಲಿ ನಾವು ಆಪ್ರೇಷನ್ ಥಿಯೇಟ್ರು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಎಲ್ಲ ಆಪ್ರೇಷನ್ಸ್ ಈಗ ನಾರ್ಮಲಿ ಇದು PG ಎಕ್ಸ್ಟೆನ್ಷನಲ್ಲಿ ಏನೇನು ನಾವು ನಮ್ಮ ಹಾಸ್ಪಿಟ್ಲಲ್ಲಿ ಸರ್ಜರೀಸ್ ಮಾಡ್ತಿದ್ವಿ, ಆ ಎಲ್ಲ ಸರ್ಜರೀಸ್ಗೂ ಕೂಡ ಇಲ್ಲಿ ನಾವು ಸೌಲಭ್ಯ ಕೊಡ್ತಾ ಇದ್ದೀವಿ.
ಈಗ ಒಂದು ನಿಮಿಷ, PG ಎಕ್ಸ್ಟೆನ್ಷನಲ್ಲಿ ಏನು ತಾವು ಅಲ್ಲಿ ಒಂದು ಆಸ್ಪತ್ರೆ ನಿಮ್ಮದು ಇದೆ, ಅಲ್ಲಿರುವಂತಹ ಸೌಲಭ್ಯಗಳು ಅದೇ ಥರ ಇಲ್ಲಿದು, ಇದಕ್ಕಿಂತ ಏನಾದರೂ ವ್ಯತ್ಯಾಸ ಇದೆಯೋ ರೋಗಿಗಳಿಗೆ?
ಓಕೆ, ಇದೊಂದು ಇದ್ರ ಬಗ್ಗೆ ಹೇಳಬೇಕು ಅಂದರೆ, ಅಲ್ಲಿ ನಾವು PG ಎಕ್ಸ್ಟೆನ್ಷನ್ ಏನೇನು ನಾವು ಸೌಲಭ್ಯ ಕೊಡ್ತಿದ್ದೀವಿ, ಎಲ್ಲ ಆಪ್ರೇಷನ್ ಆಗಲಿ, ಎಲ್ಲ ಇದು ಲೇಡೀಸ್ಗೆ ನಾರ್ಮಲ್ ಡೆಲಿವರಿ ಆಗಲಿ, ಅಥವಾ ಸಿಸೇರಿಯನ್ ಸೆಕ್ಷನ್ಸ್ ಆಗಲಿ, ಅಥವಾ ಬೇರೆ ರೋಗಗಳ ಶಸ್ತ್ರಚಿಕಿತ್ಸೆಗಳಾಗಲಿ, ಎಲ್ಲವೂ ಇಲ್ಲಿರುತ್ತೆ.
ಆದರೆ ಈ ವ್ಯತ್ಯಾಸ ಏನು ಅಂದರೆ, ಅಲ್ಲಿ ನಾವು ಏನು ಚಾರ್ಜ್ ಮಾಡ್ತಾ ಇದ್ದೀವಲ್ಲ, ಅಥವಾ ನಾವಾಗಲಿ ಅಥವಾ ನಾರ್ಮಲಿ ಮಾರ್ಕೆಟಲ್ಲಿ ಏನು ಚಾರ್ಜಸ್ ಇದೆ ಅಲ್ಲ, ಅದಕ್ಕಿಂತ ಭಾಳ ಕಡಿಮೆ ದರದಲ್ಲಿ ಇಲ್ಲಿ ನಾವು ಮಾಡಲು ಪ್ರಯತ್ನಿಸ್ತಾ ಇರ್ತಿದ್ದೀವಿ. ಸೊ ರಫ್ಲಿ ಹೇಳಬೇಕು ಅಂದರೆ ಒಂದು 40% ಅಲ್ಲಿಂದ ಇಲ್ಲಿಗೆ ಡಿಸ್ಕೌಂಟ್ ಇರುತ್ತೆ. ಸೊ ಇದು ನಮ್ಮ ಉದ್ದೇಶ, ಇಲ್ಲಿನ ಜನರಿಗೆ ಹೆಲ್ಪ್ ಆಗಲಿ ಅಂತ ನಾವು ಆ ಥರ ಮಾಡ್ತಾಯಿದ್ದೀವಿ.
ಅಲ್ಲ, ನಿಮ್ಮ ಪೇಷಂಟ್ಸ್ ಆಗಲಿ, ಈಗ ಭಾಳ ಜನ ನಿಮ್ಮ ರೋಗಿ ಇಲ್ಲಿಂದ ರೋಗಿಗಳು PG ಸ್ಟೇಷನಿಗೆ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದಾರೆ. ನಾವು ಕೇಳಿದ್ವಿ, ನಮಗೆ ದೂರ ಆಗ್ತಾಯಿದೆ, ಈ ಜಮೀರ್ ಅಹಮದ್ ಡಾಕ್ಟರ್ ಸ್ವಲ್ಪ ನಾವು ಹೋಗಿ ತೋರಿಸ್ಕೊಳಕ್ಕೆ ನಮಗೆ ದೂರ ಆಗ್ತಾಯಿದೆ, ಆಸ್ಪತ್ರೆ ಭಾಳ ದೂರ ಇದೆ ಅಂತ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ ಅಂತ ನಾವು ಕೇಳಿದ್ವಿ. ಈಗ ನೀವು ಇಲ್ಲೇ ಸಹ ಒಂದು ಬ್ರಾಂಚನ್ನು ಮಾಡಿದ್ದೀರಿ ಈ ಜನರ ಸೌಲಭ್ಯಕ್ಕೋಸ್ಕರ. ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಏನು ಮತ್ತೆ ಅವಶ್ಯಕತೆ ಇಲ್ಲೋ, ಅಲ್ಲಿ ಇರುವಂಥ ಸೌಲಭ್ಯಗಳ ಎಲ್ಲ ಇಲ್ಲೇ ಸಿಗ್ತಾ ಇದ್ದಾವೆ.
ಹೌದು, ಅಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಏನೇನು ಅಲ್ಲಿ ಸೌಲಭ್ಯ ಸಿಗುತ್ತೋ ಎಲ್ಲವೂ ಕೂಡ ಇಲ್ಲಿ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಹೌದು. ಸೊ ಆಮೇಲೆ ನಮ್ಮ ಮೆಜಾರಿಟಿ ಆಫ್ the patients ಏನಾಗ್ತಿದ್ರು, ಇಲ್ಲಿಂದ ಅಲ್ಲಿವರೆಗೂ ಬರ್ತಿದ್ರು, ನಮ್ಮನ್ನು ಹುಡ್ಕೊಂಡು ಅಲ್ಲಿವರೆಗೂ ಬರ್ತಿದ್ರು. ಅಲ್ಲಿ ಅವ್ರಿಗೆ ಬರೋ ಹೋಗೋದ್ರಲ್ಲೂ ಆಗಲಿ ಅಥವಾ ಪೇಮೆಂಟಲ್ಲಿ ಆಗಲಿ ಭಾಳ ತೊಂದರೆಗಳಾಗ್ತಾಯಿದ್ವು. ಆ ತೊಂದರೆಗಳ ನಿವಾರಣೆಗೋಸ್ಕರನೇ ಇಲ್ಲಿನ ಜನರಿನ ರಿಕ್ವೆಸ್ಟ್ ಮೇರೆಗೆ ನಾವು ಇಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಈಗ ಕೊನೆಯದಾಗಿ ನೀವು ಏನಾದರೂ ಇಲ್ಲಿ ಉಚಿತವಾದಂಥ ವ್ಯವಸ್ಥೆಯನ್ನು ತಾವು ಮಾಡ್ತಾಯಿದ್ದೀರಾ? ಉಚಿತ ಕ್ಯಾಂಪ್ಸ್ ಆಗಲಿ, ಕಣ್ಣಿಂದು, ಮೂಗಿಂದು, ಕಿವಿದು ಏನಾದರೂ ಒಂದು ಪ್ರೋಗ್ರಾಮ್ ಆ ಥರ ಏನಾದರೂ ಇಟ್ಕೊಂಡಿದ್ದೀರಾ?
ಹೌದು, ಇದೇ ಭಾನುವಾರ 9ನೇ ತಾರೀಕು ಫೆಬ್ರವರಿಗೆ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ನಾವು ಒಂದು ಫ್ರೀ ಪೈಲ್ಸ್ ಫಿಶರ್ ಫಿಸ್ಟುಲಾ ಕ್ಯಾಂಪನ್ನು ಅರೇಂಜ್ ಮಾಡಿದ್ದೀವಿ. ಸೊ ಇದು ಬಂದುಬಿಟ್ಟು ಏನಿದೆ, ಪೈಲ್ಸ್ ಫಿಶರ್ ಫಿಸ್ಟುಲಾ ಯಾರಿಗಾದರೂ ಏನೇ ಆ ಥರ ಪೇಷಂಟ್ಸ್, ಮೂಲವ್ಯಾಧಿ ಪೇಷಂಟ್ಸ್ ಇದ್ದರೆ ಅವರು ಇಲ್ಲಿ ಫ್ರೀ ಕನ್ಸಲ್ಟೇಷನ್ ತೊಗೋಬೋದು. ಆ ದಿನ ಫ್ರೀ ಕನ್ಸಲ್ಟೇಷನ್ ಇರುತ್ತೆ ಸ್ಪೆಷಲಿಸ್ಟ್ ಡಾಕ್ಟರ್ಸಿಂದ, ನಾನು ಅದರಲ್ಲಿ ಭಾಗಿಯಾಗಿರ್ತೀನಿ.
ಆ ದಿನ
ಪ್ಲಸ್ ಲೇಡೀಸ್ ಪೇಷಂಟ್ಸ್ ಯೂಶ್ವಲಿ ಸಂಕೋಚ ಪಡ್ಕೊತಾರೆ ಜೆಂಟ್ಸ್ ಡಾಕ್ಟರ್ ಹತ್ರ ತೋರ್ಸೋಕ್ಕೆ, ಎಸ್ಪೆಷಲಿ ಈ ಡಿಸೀಸಸಲ್ಲಿ. ಅವ್ರಿಗೋಸ್ಕರ ಲೇಡೀಸ್ ಡಾಕ್ಟ್ರ್ ಪ್ರೊವಿಷನು ಇದೆ. ಈವನ್ ಅವರು ಈ ಕ್ಯಾಂಪಿಗಷ್ಟೇ ಅಲ್ಲ, ಬೇರೆ ದಿನಗಳಲ್ಲೂ ಮುಂದೆ ಅವರು ನಮ್ಮಲ್ಲಿ ಭಾಗಿಯಾಗಿರ್ತಾರೆ.
ಈಗ ನೀವು ಯಾವ ಕಾಯಿಲೆ ಬಗ್ಗೆ ಹೇಳ್ತಾ ಇದ್ರಲ್ಲ, ಅದು ಒಂದೇ ಕಾಯಿಲೆಗೆ ಅವತ್ತು ಉಚಿತ ಆಯಿತೋ ಮತ್ತು ಬೇರೆ ಬೇರೆ ಏನಾದರೂ ಉಚಿತ ಆಯಿತು?
ಓಕೆ. ಇಲ್ಲ ಇಲ್ಲ ಇಲ್ಲ, ಯಾವುದೇ ಪೇಷಂಟ್ ಆ ದಿನ ಬಂದವರಿಗೆಲ್ಲರಿಗೂ ಅದು ಉಚಿತನೇ ಇರುತ್ತೆ.
ಟೈಮಿಂಗ್ಸ್
ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಇರುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ, ಆ ದಿನ ನಾವು ಕೆಲವೊಂದು ಬೇರೆ ಈ ಪೈಲ್ಸ್ ಎಕ್ಸಾಮಿನೇಷನ್ ಬಿಟ್ಟು ಅಥವಾ ಬೇರೆ ಏನೇ ಅವರಿಗೆ ರೋಗ ಇದ್ದರೂ ಆ ಕನ್ಸಲ್ಟೇಷನ್ ಬಿಟ್ಟು ಬೇರೆ ಕೆಲವೊಂದು ಟೆಸ್ಟ್ಸ್ ಎಲ್ಲ ಮಾಡ್ತೀವಿ, ಅದು ಉಚಿತ ಇರುತ್ತೆ. ಇನ್ನೊಂದೇನು ಅಂದರೆ, ಆ ದಿನ ಬಂದಿರೋ ಪೇಷಂಟಲ್ಲಿ ಅವ್ರಿಗೇನಾದರೂ ಲೇಸರ್ ಅಥವಾ ಆಪ್ರೇಷನ್ ಏನಾದರೂ ಬೇಕಾಯಿತು ಮುಂದೆ ಅಂತ ಅಂದರೆ, ನಾವು ಒಂದು ಸೀಲ್ ಹಾಕಿರ್ತೀವಿ ಆ ದಿನ ಬಂದಿರೋ ಪೇಷಂಟಿಗೆ.
ಹೌದು.
ಅವ್ರು ಯಾವಾಗ ಬಂದ್ರೂ ಆ ಡಿಸೀಸ್ ಬಗ್ಗೆ ಆ ದಿನ ನೋಡಿರ್ತೀವಲ್ಲ, ಅದರಲ್ಲಿ.
ಟೋಕನ್ ಟೆಸ್ಟ್ ಸಿಸ್ಟಮ್ ಏನಾದರೂ ಮಾಡ್ತೀರಾ? ಟೋಕನ್?
ಹೌದೌದು, ಟೋಕನ್ ಮಾಡ್ತಾಯಿದ್ದೀವಿ.
ಹಾಂ,
ಆ ಟೋಕನ್ ತೊಗೊಂಬಂದಿರೋ ಪೇಷಂಟಿಗೆ ನೆಕ್ಸ್ಟು ಅದು 40% ಸ್ಟ್ರೈಟ್ ಅವೇ ಡಿಸ್ಕೌಂಟ್ ಇರುತ್ತೆ.
ಡಿಸ್ಕೌಂಟ್.
ಫಾರ್ ಎಕ್ಸಾಂಪಲ್, ಇವಾಗ ಎಷ್ಟೇ ಅಲ್ಲಿ ಚಾರ್ಜ್ ಮಾಡ್ತಿರ್ತೀವಿ, ಅದರ 40% ರಿಡಕ್ಷನ್ ಆ ದಿನನೇ ನಾವು ಅಪ್ರೂವ್ ಮಾಡ್ತೀವಿ.
ಈಗ ಈ ಭಾಗದಲ್ಲಿ ತಾವು ನೂತನವಾಗಿ ಮಾಡಿರುವಂಥ ಆಸ್ಪತ್ರೆಗೆ ಅಲ್ಲಿಂದ ಇಲ್ಲಿಗೆ ಸಮಯ ಏನು ಜಾಸ್ತಿ ಕೊಡ್ತಿರೋ ಏನಾದರೂ ಅದಕ್ಕೆ ನಿಮ್ಮದು ಟೈಮಿಂಗ್ ಏನಾದರೂ ಇದೆಯೋ?
ಓಕೆ.
ಈಗ ಅವರು ಬರ್ಬೇಕು, ಈಗ ಡಾಕ್ಟ್ರ್ ಇದ್ದಾರೆ ಅಂತ ಬರ್ತಾರೆ ಅವರು, ತಾವು ಆ ಟೈಮಿಗೆ ಸಿಗಲ್ಲ. ಆ ಟೈಮು ಅಲ್ಲಿ ಜಾಸ್ತಿ ಸಮಯ ಕೊಡ್ತಿರೋ, ಈ ಮಾಡಿರುವಂಥ ಈಗ ನೂತನವಾಗಿ ಏನು ನೀವು ಇಲ್ಲಿ ಬ್ರಾಂಚ್ ಮಾಡಿದ್ರಿ ಈ ಆಸ್ಪತ್ರೆ, ಇಲ್ಲಿ ಜಾಸ್ತಿ ಸಮಯ ಕೊಡ್ತೀರಾ? ರೋಗಿಗಳಿಗೆ ಕನ್ಫ್ಯೂಸ್ ಆಗಬಾರ್ದು.
ಹೌದೌದು, ಇಲ್ಲ ಅಲ್ಲಿ ಇವಾಗ 2 ವರ್ಷದಿಂದ ನಾನು ಅಲ್ಲಿ ಟೈಮ್ ಕೊಡ್ತಾ ಬಂದಿದ್ದೀನಿ ಪೇಷಂಟ್ಸಿಗೆ. ಎಲ್ಲ ಇದು ದಾವಣಗೆರೆ ಜನರು ಅಷ್ಟೇ ಅಲ್ಲ, ಅಕ್ಕಪಕ್ಕ ಹಳ್ಳಿಗಳಾಗಲಿ ಅಥವಾ ಟೌನ್ಸ್ ಆಗಲಿ ಎಲ್ಲ ಪೇಷಂಟ್ಸಿಗೂ ಆ ಟೈಮಿಂಗ್ ಗೊತ್ತಿದೆ. ಸೊ ನಾನು ಅಲ್ಲಿ 11ರಿಂದ 3 ಗಂಟೆವರೆಗೂ ಅಲ್ಲೇ ಇರ್ತೀನಿ. 3ರಿಂದ 4 ಆಗ್ತಾಯಿದೆ. ಸೊ ಅದಾದಮೇಲೆ ಸಾಯಂಕಾಲ ಟೈಮ್ನ ಇಲ್ಲಿ ಬರೋ ಪ್ಲ್ಯಾನ್ ಇದೆ. ಸೊ ಈಗ ಸದ್ಯಕ್ಕೆ ಈ ಥರ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ.
ಸಂಜೆ ಟೈಮಲ್ಲಿ.
ಮುಂದೆ ಇನ್ನೂ ಟೈಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಪ್ಲಸ್ ನಾನು ಇರ್ತೀನಿ, ಬೇರೆ ನಾನು ಅಲ್ಲಿರೋ ಟೈಮಲ್ಲಿ ಇಲ್ಲಿ ಬೇರೆ ಸರ್ ಇವರು ಇರ್ತಾರೆ, ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಎಲ್ಲ ಇರ್ತಾರೆ. ಜಸ್ಟ್ ಲೈಕ್ ಇವಾಗ ಆರ್ಥೋಪೆಡಿಕ್ಸ್ ಮೂಳೆ ತಜ್ಞರು ಇರ್ತಾರೆ, ಜನರಲ್ ಮೆಡಿಸಿನ್ ಅವ್ರು ಇರ್ತಾರೆ, ಆಮೇಲೆ OBG ladies doctor ಅವರು ಡೆಲಿವರೀಸು ಆಮೇಲೆ ಸಿಸೇರಿಯನ್ ಸೆಕ್ಷನ್ ನೋಡೋ ಅಂಥ ಡಾಕ್ಟರ್ಸು ಇಲ್ಲಿ ಅವೈಲೇಬಲ್ ಇರ್ತಾರೆ. ಪ್ರತಿದಿನ ಪ್ರತಿದಿನ ಕನ್ಸಲ್ಟೇಷನಿಗೆ ಸಿಗ್ತಾರೆ.
ಈಗ ಈ ನೀವು ನಿಮ್ಮ ಆಸ್ಪತ್ರೆಯಲ್ಲಿ ರೋಗಿಗಳು ಬರ್ತಾರೆ, ತೋರಿಸ್ಕೊಳ್ತಾರೆ, ಆಕೆ ಬಿಲ್ ಆಗುತ್ತೆ, ಓಕೆ ಸರಿ, ಎಲ್ಲ ಆಪ್ರೇಷನ್ಸ್ ಇದೆ, ಬೇರೆ ಬೇರೆ ಎಲ್ಲವೂ ಏನಾದರೂ ಕಾಯಿಲೆಗಳಿಗೆ ನಾವು ಇಲ್ಲಿ ನೀವು ಅವರ ಆರೋಗ್ಯ ಬಗ್ಗೆ ತಾವು ಗಮನ ಕೊಡ್ತೀರ ಅಂತ ತಿಳ್ಕೊಳ್ರಿ. ಇಲ್ಲಿ ನಿಮ್ಮ ಆಸ್ಪತ್ರೆಯಲ್ಲಿ ಇನ್ಶೂರೆನ್ಸಿಂದ ಏನಾದರೂ ವ್ಯವಸ್ಥೆ ಇದೆಯಾ?
ಹೌದು, ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಇವಾಗ ಕೆಲವೊಂದು ಗೌರ್ಮೆಂಟ್ ಸ್ಕೀಮ್ಸು ಇದ್ದಾವೆ. ಈಗ ಫಾರ್ ಎಕ್ಸಾಂಪಲ್ ಇವಾಗ ಯಶಸ್ವಿನಿ ಸ್ಕೀಮ್, ಈ ಯಶಸ್ವಿನಿ ಕಾರ್ಡ್ ಹೋಲ್ಡರ್ಸಿಗೆ ಆ ಸೌಲಭ್ಯನೂ ಇದೆ. ಇನ್ನೊಂದು ಇಲ್ಲಿ ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತಾರಲ್ಲ, ಈ ಟೀಚರ್ಸ್ ಆಗಲಿ ಅಥವಾ ಬೇರೆ ಯಾವುದೇ ಗೌರ್ಮೆಂಟ್ ಎಂಪ್ಲಾಯೀಸ್ ಸರ್ಕಾರಿ ನೌಕರರಿಗೆ ಅವ್ರಿಗೆ ರಿಯಂಬರ್ಸ್ಮೆಂಟ್ ಸ್ಕೀಮ್ ಇರುತ್ತೆ, ಅದು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ.
ಗೌರ್ಮೆಂಟ್, ಸರ್ಕಾರಿ.
ಪ್ಲಸ್ ಆಲ್ ಪ್ರೈವೇಟ್ ಇನ್ಶೂರೆನ್ಸಸ್, ಯಾವುದೇ ಪ್ರೈವೇಟ್ ಇನ್ಶೂರೆನ್ಸ್ ಆಗಲಿ, ಇದು ICICI Lombard ಆಗಲಿ ಅಥವಾ ಮೆಡಿ ಅಸಿಸ್ಟ್ ಏನೇ ಯಾವುದೇ ಸ್ಟಾರ್ ಹೆಲ್ತ್ ಆಗಲಿ, ಇವೆಲ್ಲ ಸೌಲಭ್ಯಗಳು ಇದ್ದಾವೆ. ಇದು ಬಿಟ್ಬಿಟ್ಟು ಮತ್ತೆ ನಾವು ಈಗ ಸದ್ಯದಲ್ಲೇ ಹಾಂ
ಇದು ಈಗ ಇಲ್ಲಿ ಈ ಭಾಗದಲ್ಲಿ ಅಂತ ಒಂದು ವಿಷಯ ಏನಂದರೆ, ಈ ಭಾಗದಲ್ಲಿ ಈ ಮಹಿಳಾ ಸಂಘದಲ್ಲಿ ಈಗ ಸಪೋಸ್ ಈಗ ಧರ್ಮಸ್ಥಳ ಸಂಘ, ಇನ್ನು ಉಜ್ಜೀವನ ಸಂಘ, ಇದರಲ್ಲಿ ಅವರು ಸಹ ಇನ್ಶೂರೆನ್ಸ್ ಕೊಟ್ಟಿದ್ದಾರೆ, ಅವರಿಗೆ ಕಾರ್ಡ್ಗಳು ಕೊಟ್ಟಿದ್ದಾರೆ ಇನ್ಶೂರೆನ್ಸು. ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಸಹ ಅವರು ಮಾಡ್ತಾ ಇದ್ದಾರೆ, ಕಣ್ಣಿಂದು ಕಿವಿದು ಕೆಲವೊಂದು ಅವರಿಗೆ ಇದು ಕೊಟ್ಟಿದ್ದಾರೆ. ಆ ಥರ ಅವ್ರಿಗೇನಾದರೂ ಇದೆಯಾ?
ಹೌದು, ಎಲ್ಲ ಸಂಘ ಸಂಸ್ಥೆಗಳ ಇದು ಇನ್ಶೂರೆನ್ಸಸ್ ಏನಿದಾವಲ್ಲ ಅವೆಲ್ಲವೂ ನಾವು ತೊಗೊಳಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆಗುತ್ತೆ ಕೆಲಸ ಆಲ್ರೆಡಿ ಪ್ರೋಸೆಸ್ಸಲ್ಲಿದೆ.
ಅಂದರೆ ಇನ್ನೂ ಅಪ್ರೂವಲ್ ಆಗಿಲ್ಲ, ಅದು ಮಾಡ್ತೀರಿ ನೀವು.
ಒಂದು ತಿಂಗಳ 1.5 ತಿಂಗಳಲ್ಲಿ ಅದೆಲ್ಲವೂ ಕಂಪ್ಲೀಟ್ ಆಗುತ್ತೆ. ಈವನ್ ಲೇಬರ್ ಕಾರ್ಡ್ ಹೋಲ್ಡರ್ಸಿಗೂ ರಿಯಂಬರ್ಸ್ಮೆಂಟ್ ಸ್ಕೀಮ್ ಅದು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಸೊ ಈ ಮುಂದಿನ ಒಂದು 2-3 ತಿಂಗಳಲ್ಲಿ ನಾವು ಇದನ್ನು BPL ಕಾರ್ಡಿಂದ ಆಯುಷ್ಮಾನ್ ಭಾರತಿಂದ ಆ ಸೌಲಭ್ಯನೂ ತೊಗೊತಾ ಇದ್ದೀವಿ.
ಸೊ ಇದೆ ಎಲ್ಲ all schemes will be available in the future.
ಅದಕ್ಕೇನು ಚಾರ್ಜಸ್ ಇಲ್ಲ, ಅದು ಏನು ನೀವು ಕ್ಲೇಮ್ ಮಾಡ್ಕೊಂತೀರ ಅದು?
ಹೌದು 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 ಅದೇ ಗೌರ್ಮೆಂಟಿಂದ ಏನೇನು ಸೌಲಭ್ಯಗಳೆಲ್ಲ ಎಲ್ಲವೂ ಕೂಡ ನಾವು ಅವ್ರಿಗೆ.
ನಿಮ್ಮ ಹತ್ರ ಅಲ್ಲ, ಅದು ಸಪೋಸ್ ಒಂದೊಂದು ಕಾರ್ಡಲ್ಲಿ ಒಂದು 5.5 ಲಕ್ಷ ರೂಪಾಯಿವರೆಗೂ ಅದಕ್ಕೆ ಇನ್ಸೂರೆನ್ಸ್ ಇದೆ. 5.5 ಲಕ್ಷ ತನಕ ಅದು ಇದೆ. ಒಂದು ಕೆಲವೊಂದು ಇನ್ಸೂರೆನ್ಸಲ್ಲಿ ಇದ್ದಾವೆ. ಅಷ್ಟು ಅಕಸ್ಮಾತ್ ನಿಮ್ಮ ಹತ್ರ ಏನಾದರೂ ಮೇಜರ್ ಪ್ರಾಬ್ಲಮ್ ಆದರೆ ನೀವು ಆ ಥರ ಮಾಡ್ತೀರಾ?
ಅಲ್ಲ, ಅದು ಹೇಗಿರುತ್ತೆ ಅಂದರೆ 5.5 ಲಕ್ಷ ಅಂತ ಇರುತ್ತೆ, ಕರೆಕ್ಟು, ಗೌರ್ಮೆಂಟ್ ಹೇಳೋದು ಕರೆಕ್ಟೇ ಅವ್ರಿಗೆ. ಬಟ್ ಅದರಲ್ಲಿ ಏನಿರುತ್ತೆ, ಈ ಆಪ್ರೇಷನ್ಗೆ ಇಷ್ಟು ಅಂತಲೇ ಫಿಕ್ಸ್ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಸೊ ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಏನಾದರೂ ಒಂದು ಮೇಜರ್ ಸರ್ಜರಿ ಆಯಿತು ನಮ್ಮಲ್ಲಿ ಆಗೋಂಥದ್ದು ಯಾವುದಾದ್ರೂ ಒಂದು 50,000 ಆಗಲಿ 60,000 ಆಗಲಿ, ಆ ಥರ ಸರ್ಜರಿಗೆ ಗೌರ್ಮೆಂಟಿಂದ ಎಷ್ಟು ಫಿಕ್ಸ್ ಆಗಿರುತ್ತೆ, ಒಂದು 15,000ನ 20,000 ಅಂತ ಇರುತ್ತೆ. ಎಲ್ಲ ಹಾಸ್ಪಿಟ್ಲಲ್ಲಿ ಹಂಗೆ ಆಗೋದು. ಸೊ ಆ ಬೆನಿಫಿಟನ್ನು ನಾವು ಪೇಷಂಟಿಗೆ ಡೆಫಿನೆಟ್ಲಿ ಕೊಡ್ತೀವಿ. ಹೌದು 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 ಹೌದು.
ಎಲ್ಲ ಸೌಲಭ್ಯವನ್ನು ತಮ್ಮ ಆಸ್ಪತ್ರೆ. ಇವರ ಒಂದು ಅನಿಸಿಕೆ, ಇವರ ಒಂದು ಸಲಹೆ ಏನಂತಂದರೆ, ಎಲ್ಲ ರೋಗಿಗಳು ನಮ್ಮ ಹತ್ರ ಈ ನಾವು ನೂತನವಾಗಿ ಮಾಡಿರುವಂತಹ ಈ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯಗಳು ನಮ್ಮ ಈ ಆಸ್ಪತ್ರೆಯಲ್ಲಿ ಸಿಗುತ್ತೆ. ತಾವು ಯಾವುದೇ ರೋಗಿಗಳಾಗಲಿ ನಮ್ಮ ಹತ್ರ ಸಿಗುವಂಥ ಸೌಲಭ್ಯಗಳನ್ನು ತಾವು ಇಲ್ಲಿ ಬರ್ರಿ. ಈ ನಮ್ಮ ಆಸ್ಪತ್ರೆಯಲ್ಲಿ ನಾವು ನಮಗೆ ಕೈಲಾದಷ್ಟು ನಾವು ಅದಕ್ಕೆ ಒಂದು ಏನೋ ಒಂದು ಡಿಸ್ಕೌಂಟು ಸಹ ಮಾಡಿಕೊಡ್ತೀವಿ. ಮತ್ತು ಬೇರೆದು ಸಮಯನೂ ಸಹ ನಾವು ಜಾಸ್ತಿ ಕೊಡ್ತಾಯಿದ್ದೀವಿ. ನಿಮಗೇನಾದರೂ ಮೆಡಿಕಲ್ ಸ್ಟೋರಿಂದ ಏನಾದರೂ ಮಾತ್ರೆಗಳದ್ದು ಔಷಧಿಗಳು ಏನಾದರೂ ನಿಮಗೆ ಸಮಯ ಮೀರಿ ಏನಾದರೂ ನಿಮಗೆ ಸಿಗಲ್ಲ ಅಂತ ಆ ಥರ ಡೌಟ್ಸು ಸಹ ಏನು ಇಟ್ಕೋಬೇಡಿ. 24 ಗಂಟೆಯೂ ಸಹ ಇಲ್ಲಿ ನಮಗೆ ಒಂದು ಸರ್ವಿಸ್ ನಾವು ಕೊಡ್ತಾಯಿದ್ದೀವಿ ಅಂತ ಈ ನಮ್ಮ ಜಮೀರುಲ್ಲಾ ಸರ್ ಅವರು, ಡಾಕ್ಟರ್ ಜಮೀರುಲ್ಲಾ ಸರ್ ಅವರು ಇನ್ನೂ ಒಂದು ಅನಿಸಿಕೆಯನ್ನು ಹೇಳಿದ್ದಾರೆ. ಇಲ್ಲಿಗೆ ಮುಕ್ತಾಯ.